ಅತಿ ಹೆಚ್ಚು ದುಬಾರಿ ಬೈಕ್ ಕಲೆಕ್ಷನ್ ಹೊಂದಿರುವ ಸ್ಯಾಂಡಲ್ವುಡ್ನ ನಟ ಯಾರು ಅನ್ನೋದನ್ನ ತಿಳಿಯೋಣ. ಮೊದಲಿಗೆ ನಟ ದರ್ಶನ್. ಸ್ಯಾಂಡಲ್ವುಡ್ ನಟರ ಕಾರು ಕಲೆಕ್ಷನ್ ಅಂದಾಕ್ಷಣ ತಕ್ಷಣ ನೆನಪಿಗೆ ಬರೋದೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಕಾರುಗಳ ಜೊತೆಗೆ ದಾಸನ ಬಳಿ ತಾವು ಮೊದಲು ಬಳಸಿದ ಸ್ಕೂಟರ್ನಿಂದ ಹಿಡಿದು ನಾಲ್ಕು ಅತ್ಯಂತ ದುಬಾರಿ ಬೈಕ್ಗಳಿವೆ. ಈ ಪೈಕಿ 16 ಲಕ್ಷ ಬೆಲೆ ಬಾಳುವ ಸುಜುಕಿ ಹಯಾಬುಜಾ, 19 ಲಕ್ಷದ ಸುಜುಕಿ ಇಂಟ್ರಡರ್ M1800R, 20 ಲಕ್ಷದ Harley Davidson Heritage Softail Classic bike ಜೊತೆಗೆ 18 ಲಕ್ಷ ಮೌಲ್ಯದ ಡುಕಾಟಿ ಮಲ್ಟಿ STR 18A 19S ಬೈಕ್ಗಳು ಇವೆ. ಇನ್ನು ಪುನೀತ್ ರಾಜ್ಕುಮಾರ್. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಕೋಟ್ಯಾಂತರ ಜನರ ಆರಾಧ್ಯ ದೈವ. ಪುನೀತ್ ದೈಹಿಕವಾಗಿ ನಮ್ಮೊಂದಿಗೆ ಇಲ್ಲವಾದರೂ ಅವರ ನೆನಪು ಮರೆಯಾಗಿಲ್ಲ. ಅಪ್ಪು ಅವರು ಕಾರ್ ಮತ್ತು ಬೈಕ್ಗಳ ಬಗ್ಗೆಯೂ ಆಸಕ್ತಿ ಹೊಂದಿದ್ರು. ಪುನೀತ್ ಅವರ ಬಳಿ 37 ಲಕ್ಷ ಬೆಲೆ ಬಾಳುವ Harley Davidson Ultra Classic Electra Glide ಎಂಬ ಬೈಕ್ ಇತ್ತು. ಕನ್ನಡದ ಯಾವ ನಟರ ಬಳಿಯೂ ಇಲ್ಲದ ದುಬಾರಿ ಬೈಕ್ ಇದಾಗಿತ್ತು. ಇದರ ಜೊತೆಗೆ 22 ಲಕ್ಷ ರೂಪಾಯಿ ಮೌಲ್ಯದ ಸುಜುಕಿ ZX 6R 1000, 9 lakh Suzuki Intruder M1800R, ಇನ್ನು 16 ಲಕ್ಷ ಬೆಲೆ ಬಾಳುವ ಸುಜುಕಿ ಹಯಾಬುಜಾ, ಸುದೀಪ್ ಸಲಹೆ ಮೇರೆಗೆ 19 ಲಕ್ಷ ರೂಪಾಯಿ ಮೌಲ್ಯದ BMW R 1200 GS bike ಖರೀದಿಸಿದ್ದರು. ಇನ್ನು ಪ್ರಜ್ವಲ್ ದೇವರಾಜ್. ಡೈನಾಮಿಕ್ ಪ್ರಿನ್ಸ್ ಪ್ರಜ್ವಲ್ ದೇವರಾಜ್ ಕೂಡ ದುಬಾರಿ ಬೈಕ್ಗಳನ್ನು ಹೊಂದಿದ್ದಾರೆ. 16 ಲಕ್ಷ ಬೆಲೆ ಬಾಳುವ ಹಾರ್ಲೆ ಡೇವಿಡ್ಸನ್ ಸ್ಟ್ರೀಟ್ ಬಾಬ್ ಬೈಕ್ ಹೊಂದಿರುವ ಪ್ರಜ್ವಲ್ ಆಗಾಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಜೊತೆ ಬೈಕ್ ರೈಡ್ ಹೋಗ್ತಾರೆ. ಇದರ ಜೊತೆಗೆ ದುಬಾರಿ ಬೆಲೆಯ ಕಾರ್ ಕಲೆಕ್ಷನ್ ಕೂಡ ಹೊಂದಿದ್ದಾರೆ. ಇನ್ನು ಸುದೀಪ್. ಬೈಕ್ ಕ್ರೇಜ್ ಹೊಂದಿರುವ ಚಂದನವನದ ಮತ್ತೊಬ್ಬ ನಟ, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್. ಕಿಚ್ಚನ ಬಳಿ 12 ಲಕ್ಷ ರೂಪಾಯಿ ಬೆಲೆ ಬಾಳುವ ಯಮಹಾ MT-1 ಇದೆ. ಈ ಬೈಕ್ ಭಾರತಕ್ಕೆ 2010ರಲ್ಲಿ ಬಂದ ಅಪರೂಪದ ಸೂಪರ್ ಬೈಕ್ಗಳಲ್ಲಿ ಒಂದಾಗಿದೆ. ಇದರ ಜೊತೆಗೆ 19 ಲಕ್ಷ ರೂಪಾಯಿ ಮೌಲ್ಯದ BMW R 1200 GS bike ಕೂಡ ಇದೆ. ಇಷ್ಟೇ ಅಲ್ಲದೆ ಇವುಗಳ ಜೊತೆಗೆ ಒಂದು ಸೈಕಲ್ ಕೂಡ ಇವರು ಹೊಂದಿದ್ದಾರೆ.